ಸತ್ಯ.
ರೊಟೇಷನ್ ಆಗಿ ತೊಳಿಸ್ತಾರ ನಿಮ್ ಕೈಲಿ ಅಥವಾ ಒಬ್ಬರೇ ತೊಳಿತೀರಾ ಅಂತ?
ಸರ್, ನಾವೇ ರೂಮಲ್ಲಿ ಮಾಡ್ಕೊಂಡ್ಬಂದಿದ್ದೀವಿ ರೊಟೇಷನ್.
ಅದೇ.
ಓ, ನೀವೇ ರೂಮಲ್ಲಿ ಮಾಡ್ಕೊಂಡಿದ್ದೀರ ರೊಟೇಷನ್ನು?
ಅದು ಅಷ್ಟೇ.
ಅದು ಮಂತ್ಲಿ ಒಂದ್ಸಲ ಅವರು ಅದೇ ಥರ ಯಾರಾದ್ರು ವಿಸಿಟಿಂಗ್ ಇದ್ದಾಗ ಅವ್ರು ತೊಳಿತಾರೆ ಅಷ್ಟೇ.
ಮಂತ್ಲಿ ಒಂದ್ಸಲ ಬರ್ತಾರ. ಈ ಬಟ್ಟೆ ಒಗೆಯೋಕ್ಕೆಲ್ಲ ಇದು ಮಾಡಿದಿರಿ, ವಾಶ್ ಮಾಡೋದೆಲ್ಲ?
ವಾಷಿಂಗ್ ಮಿಷಿನ್ ಏನಾರ ಇಟ್ಟಿದಾರ ಮೇಲೆ?
ಒಂದು ನಿಮಿಷ ಅಮ್ಮ. ಅಂದ್ರೆ ವಾಷಿಂಗ್ ಮಿಷಿನ್ ಕಾನ್ಸೆಪ್ಟೇ ಇಲ್ಲ.
ಹೋಗ್ಲಿ, ಬಟ್ಟೆ ಒಣಗಾಕಕ್ಕೆಲ್ಲ ಇದೆಯಾ ಜಾಗ?
ನೋ ವಾಷಿಂಗ್ ಮೇಲೆ ಬಗಾಗಿದೆಯಾ? ಆಮೇಲೆ ಫಸ್ಟ್ ಏಡ್ ಕಿಟ್ ಇದೆಯಾ? First aid kit?
Medical checkup ಯಾವಾಗ ಮಾಡಿಸಿದ್ರು?
First aid kit ನೋಡಿಲ್ಲ.
ಏನು?
No first aid kit. ಅಮ್ಮ,
ಏ, ಇಲ್ಲ, ಕೂಗ್ಬಾರ್ದು.
ಸ್ವಲ್ಪ ಅಮ್ಮ, ಹೆಣ್ಮಕ್ಳು ಡಿಸಿಪ್ಲಿನ್ ಇರಬೇಕು. ನೀವು ಮೆಡಿಕಲ್ ಚೆಕಪ್ ಎಷ್ಟು ದಿವಸಕ್ಕೊಂದ್ಸಲ ಬರ್ತಾರೆ? ಎಷ್ಟು ವರ್ಷದಿಂದ
ಅವ್ರು
ಡಾಕ್ಟರ್ ನೋಡೇ ಇಲ್ಲ. ನೋಡಿ.
ಸ್ಟೂಡೆಂಟ್ಸ್ ಬಾಂಡ್ ತಗೊಂಡು ಸ್ಟೂಡೆಂಟ್ ಎಲ್ಲರೂ ಅವ್ರನ್ನೇ ತಗೊಂಡ್ರೆ ಸ್ಟೂಡೆಂಟ್ಸ್ ಯಾರು ತಗೊಳ್ಳೋದು ನಿಮಗೆಲ್ಲ.
ಅವರು.
ನೀವು ಎಷ್ಟು ಸಲ ಬಂದಿದ್ದೀರಿ ಇಲ್ಲಿಗೆ?
ಇಲ್ಲ, ನಾವು ಇವಾಗ ಜಸ್ಟ್ ಪೋಸ್ಟಿಂಗ್ ಆಗಿದ್ದೀವಿ.
ಅಲ್ಲಿ ಬಂದಿಲ್ಲ ನೀವು ಇನ್ನು ಫಸ್ಟ್ ಟೈಮ್. ಯಾರೋ ನಮ್ಮ ಜಡ್ಜ್ ಬಂದಿದ್ದಾರೆ ಕೋರ್ಟಿಂದ? ಬಂದೇ ಇಲ್ಲ. ಒಬ್ರು ಯಾರೋ ಬಂದಿಲ್ಲ. ಆಯ್ತು.
ವಿಂಡೋಸ್ ಐತೆ, ಗ್ಲಾಸ್ ಇಲ್ಲ ವಿಂಡೋಗೆ.
ಗ್ಲಾಸ್ ಹಂಗೆ ಹಾಕ್ಬಿಟ್ಟಾರ.
ಗ್ಲಾಸ್ ಇಲ್ಲ.
ಗಂಡು ಮಕ್ಳು ಇರ್ಬೇಕು, ಕಾಟ ಇದೆಯಾ ಸುತ್ತು? ಹೋಗಿ ಬರ್ಬೇಕಾದ್ರೆ ಬಸ್ ಸ್ಟ್ಯಾಂಡ್ ಏನು ಪ್ರಾಬ್ಲಮ್ ಇಲ್ವಾ?
ಸರ್, ಯಾರೋ ಕಲ್ಲು ಹೊಡಿತಾರಂತೆ ಸರ್ ಕಿಟಕಿಗೆ.
ಎಲ್ಲಿ?
ಅಲ್ಲ ಸರ್.
ಅದು ನಮ್ಮ ಪೊಲೀಸವ್ರು ಕೇಳ್ರಿ. ಕಿಟಕಿಕಲ್ಲ.
ಅಲ್ಲ, ಒಬ್ಬ ಕೊಯ್ಯ ಬರ್ತಾನೆ, ಅವ್ನು ಬಂದು ಗೇಡಾಗ ಆಡೋದು ಆ ಥರ ಎಲ್ಲ.
ಇನ್ಸ್ಪೆಕ್ಟರ್. ನಿಂಗೆಲ್ಲ ಅಲ್ಲಮ್ಮ, ಸೈಕೋಸ ಬಿಡಿ, ನಾವ್ ಏನ್ ಮಾಡಕ್ಕಾಗಲ್ಲ ಅವ್ರನ್ನ.
ಅಂದ್ರೆ ಸಂಜೆ ಹೊತ್ತು. ಅಂದ್ರೆ ಅವ್ರು.